ಅತ್ಯಾಚಾರ ಪ್ರಕರಣ ಅತ್ಯಂತ ಕ್ರೌರ್ಯವಾಗಿದೆ. ಅದನ್ನು ಶ್ರೀರಾಮ್ ಸೇನೆ ಸಂಘಟನೆ ನಾವು ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಲ್ಲಿ ಮೂರೇ ತಿಂಗಳಲ್ಲಿ ನಡೆದಂತಹ ಪರಿಚಯದ ಹಿನ್ನೆಲೆಯಲ್ಲಿ ಒಬ್ಬ ಹಿಂದೂ ಹುಡುಗಿಯನ್ನ ವ್ಯವಸ್ಥಿತವಾಗಿ, ಯೋಜನಾಬದ್ಧವಾಗಿ ಮತ್ತು ಬರೆಸಿ, ಡ್ರಗ್ ಕುಡಿಸಿ ಅತ್ಯಾಚಾರ ಮಾಡುವಂಥದ್ದು ಇದು ಮೊದಲನೇದಲ್ಲ, ಇದು ಕೊನೆಯದು ಅಲ್ಲ. ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಈ ಕೃತ್ಯಕ್ಕೆ ಜವಾಬ್ದಾರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಡ್ರಗ್ ಮಾಫಿಯಾ ಇಡೀ ಕರ್ನಾಟಕದಲ್ಲಿ ನಡಿಬೇಕಾದ್ರೆ ಒಂದು ಕೈ ಪೊಲೀಸರದಿದೆ. ಪೊಲೀಸರಿಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಸರ್ಕಾರಕ್ಕೆ ಗೊತ್ತಿಲ್ಲದೆ ಡ್ರಗ್ ಮಾಫಿಯಾ ಕೆಲಸ ಮಾಡಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿ ಮಾರಾಟ ಆಗತ್ತೆ, ಎಲ್ಲಿ ವ್ಯವಹಾರ ಆಗತ್ತೆ, ಎಲ್ಲಿಂದ ಬರತ್ತೆ, ಎಲ್ಲವೂ ಕೂಡ ಗೊತ್ತಿದೆ. ಸೊ ಹಾಗಾಗಿ ಕಾರ್ಕಳದ ಈ ಏನು ಒಂದು ಘಟನೆ ಇದೆ, ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಜವಾಬ್ದಾರಿ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಎರಡನೇದು, ಈ ಇತ್ತೀಚೆಗೆ ನಮ್ಮ ಹಿಂದೂ ಹುಡುಗಿಯರ ಮೇಲೆ ಆಗ್ತಾ ಇರುವಂಥ ಈ ಪ್ರವೃತ್ತಿ ಇದೆಯಲ್ಲ, ಇದಕ್ಕೆ ಕಾಂಗ್ರೆಸ್ ಸರ್ಕಾರವೂ ಜವಾಬ್ದಾರಿ. ತುಷ್ಟೀಕರಣ, ಓಲೈಕೆ, ಮುಸ್ಲಿಂ ಓಟಿಗೋಸ್ಕರ ಬೆಂಬಲಿಸ್ತಾ ಇರುವಂಥ ಪ್ರವೃತ್ತಿ, ಮಾನಸಿಕತೆ ಇದೆಯಲ್ಲ, ಈ ಕಿಡಿಗೇಡಿ ಅತ್ಯಾಚಾರಿ ಮುಸ್ಲಿಮರಿಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ. ಒನ್ನೂರ ಇಪ್ಪತ್ತು ನೂರ ಇಪ್ಪತ್ತು ದಿನದೊಳಗಡೆನೆ ಹುಬ್ಬಳ್ಳಿಯ ನೇಹಾ ಪ್ರಕರಣವನ್ನು ನಾವು ಎಂಡ್ ಮಾಡ್ತೀವಿ, ರಿಸಲ್ಟ್ ಕೊಡ್ತೀವಿ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು. ಎಷ್ಟು ಎಷ್ಟು ತಿಂಗಳಾಯ್ತು ಈಗ? ಇನ್ನೂವರೆಗೆ ರಿಸಲ್ಟ್ ಇಲ್ಲ. ಅಂದ್ರೆ ಆ ಸಂದರ್ಭದಲ್ಲಿ ಹೇಳಿ ಬಾಯಿ ಮುಚ್ಚಿಸುವಂತಹ ಪ್ರಕ್ರಿಯೆ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ನೇಹಾ ಪ್ರಕರಣ ಇಡೀ ರಾಜ್ಯ ಅಲ್ಲ, ಇಡೀ ದೇಶಾದ್ಯಂತ ಬಹಳ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆದಂತಹ ಘಟನೆ. ಈ ರೀತಿ ನೀವು ಹೇಳಿಕೆಗಳ ಕೊಟ್ಟದ್ದು ಮುಸ್ಲಿಮರನ್ನ ಬಚಾವ್ ಮಾಡೋಗೋಸ್ಕರ, ಸೊ ಈ ಪ್ರೋತ್ಸಾಹ ಮಾಡ್ತಾ ಇರುವಂಥ ಕಾಂಗ್ರೆಸ್ ಸರ್ಕಾರವೂ ಕೂಡ ಕಾರ್ಕಳದ ಘಟನೆಗೆ ಕಾರಣಕ ಕಾರಣಕರ್ತರು ಅಂತನ್ನುವಂಥದ್ದು ಹೇಳ್ತೀನಿ. ಇನ್ನು ಅತ್ಯಾಚಾರ ಈ ರೀತಿಯ ಹಿನ್ನೆಲೆಯಲ್ಲಿ ಕೋರ್ಟ್, ನ್ಯಾಯಾಲಯ, ನ್ಯಾಯಾಲಯದ ವಿಳಂಬ, ನ್ಯಾಯಾಲಯದ ನಿರ್ಲಕ್ಷ್ಯ ಇದು ಕೂಡ ಕಾರಣಕರ್ತಿದೆ. ಸೊ ಇವತ್ತಿನ ಮಹಿಳೆಯರ ಅಸುರಕ್ಷತೆಗೆ ಈ ರಾಜಕಾರಣಿಗಳು, ಈ ನ್ಯಾಯಾಲಯ, ಪೊಲೀಸ್ ಇಲಾಖೆ ಕಾರಣ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಮಾನ್ಯ ಪ್ರಧಾನಮಂತ್ರಿಗಳು ನಿನ್ನೆ ಎಲ್ಲೋ ಒಂದು ಕಡೆ ಮಹಾರಾಷ್ಟ್ರದಲ್ಲಿ ಹೇಳಿದ್ದಾರೆ, ಮಹಿಳೆಯ ಸುರಕ್ಷತೆಗೋಸ್ಕರ ಇನ್ನೂ ಕಠಿಣವಾದಂಥ ಕ್ರಮ ನಾವು ಕಾನೂನನ್ನು ರಚನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಮುಕ್ ಪ್ರಧಾನಮಂತ್ರಿಗಳೇ, ಬೇಗನೆ ಮಾಡಿ, ಬರೇ ನಿಮ್ಮ ಹೇಳಿಕೆಗೆ ನಿಂತ್ಕೋಬೇಡಿ. ಏಳೇ ತಿಂಗಳಲ್ಲಿ ಏಳೇ ತಿಂಗಳಲ್ಲಿ ಕರ್ನಾಟಕದಲ್ಲಿ ಮುನ್ನೂರ ನಲವತ್ತು ಹುಡುಗಿಯರ ಮೇಲೆ ಅತ್ಯಾಚಾರ ಆಗಿದೆ, ಏಳೇ ತಿಂಗಳಲ್ಲಿ. ಸೊ ನಾನು ಪ್ರಧಾನಮಂತ್ರಿ ಹೇಳ್ತೇನೆ, ನಿಮ್ಮ ಹೇಳಿಕೆಗೆ ಮಾತ್ರ ನಿಂತ್ಕೋಬೇಡಿ, ಕೂಡಲೇ ಇಮಿಡಿಯೇಟ್ ಈ ದೇಶದ ಮಹಿಳೆಯರ ಸುರಕ್ಷತೆಗೋಸ್ಕರ ನ್ಯಾಯಾಲಯದ ವಿಳಂಬ ಆಗ್ತಾ ಇರುವಂತಹದ್ದಾಗಲಿ, ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಆಗಲಿ, ಮತ್ತು ರಾಜಕಾರಣಿಗಳ ಇದರ ದುರುಪಯೋಗ ಆಗಲಿ, ಇದನ್ನು ನಿಲ್ಲಿಸೋಗೋಸ್ಕರ ಪ್ರಧಾನಮಂತ್ರಿಯವರು ಕಠಿಣ ಕ್ರಮ ಅಂತ ಏನು ನೀವು ಹೇಳಿದಿರಲ್ಲ, ಅದನ್ನು ಕೂಡಲೇ ಜಾರಿಗೆ ತರಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಮತ್ತು ಇವತ್ತು ಕಾರ್ಕಳದ ಮುಸ್ಲಿಮರು ಅಂದರೆ ಉಡುಪಿ ಜಿಲ್ಲೆಯ ಜಮಾತೆ ಇಸ್ಲಾಮಿನ ಅಧ್ಯಕ್ಷರ ಒಂದು ಹೇಳಿಕೆ ಬಂದಿದೆ. ನಮ್ಮ ಅವರು ಸ್ಥಳೀಯರಲ್ಲ, ಕಾರ್ಕಳದ ಮುಸ್ಲಿಮರು ಅಲ್ಲಿ ಯಾರು ಅತ್ಯಾಚಾರಿಗಳಿದ್ದಾರೆ ಅವರು ಸ್ಥಳೀಯರಲ್ಲ. ಸೊ ಅದು ನಮಗೆ ಸಂಬಂಧ, ಸ್ಥಳೀಯರ ಮುಸ್ಲಿಮರಿಗೆ ಸಂಬಂಧ ಇಲ್ಲ. ಅವ್ರ ಅವ್ರ ಜೊತೆಗೆ ನಾವು ಯಾವುದೇ ರೀತಿಯ ವ್ಯವಹಾರ ಮಾಡೋಲ್ಲ, ಸ್ಮಶಾನಕ್ಕೆ ಅವಕಾಶ ಕೊಡಲ್ಲ, ಬಹಿಷ್ಕಾರ ಹಾಕಿದ್ದೀವಿ ಅಂತನ್ನುವಂಥದ್ದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾನು ಹೇಳೋದು ಜಮಾತೆ ಇಸ್ಲಾಮಿನ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ, ಸ್ಥಳೀಯರಲ್ಲ ಇರಬಹುದು, ಆದರೆ ಮುಸ್ಲಿಮರಿದಾರಲ್ಲ, ಮುಸ್ಲಿಮರಿದಾರಲ್ಲ. ಸೊ ಅದ ಅದನ್ನಾದರೂ ಗಮನಿಸಿ. ಇಮ್ಮಿಡಿಯೇಟ್ ಅವರು ಅದರ ಸಂಬಂಧಪಟ್ಟಂತಹ ಪ್ರಕ್ರಿಯೆಯನ್ನ ಅವ್ರ ಮನೆಗಳಿಗೆ, ನಾನು ಹಿಂದೂ ಸಂಘಟನೆ ಅಥವಾ ಇವತ್ತು ಇವ್ರಿಗೆ ಹೇಳ್ತೇನೆ, ಹೇಗೆ ಮಧ್ಯಪ್ರದೇಶ ಉತ್ತರ ಪ್ರದೇಶದಲ್ಲಿ ಬುಲ್ಡೋಜರ್ ಹಚ್ಚಿ ಇವತ್ತು ಮನೆಗಳನ್ನು ತೆರವುಗೊಳಿಸ್ತಾ ಇದಾರಲ್ಲ, ಅದೇ ಮಾದರಿಯಲ್ಲಿ ಅದೇ ಮಾದರಿಯಲ್ಲಿ ಆ ನಾಲ್ಕು ಜನ ಅಂತ ನಾನು ತಿಳ್ಕೊಂಡಿದ್ದೀನಿ, ಮೂರು ಜನ ಅಂತ ಅನ್ನೋ ಹೇಳ್ತಾ ಇದ್ದಾರೆ, ಆದರೆ ನಾಲ್ಕು ಜನರ ಬಗ್ಗೆ ಒಂದು ಬರ್ತಾ ಇದೆ. ಸೊ ನಾಲ್ಕೂ ಜನರ ಮನೆಯನ್ನ ಬುಲ್ಡೋಜರ್ ಹಚ್ಚಿ ಕಿತ್ತು ಬಿಸಾಕ್ಬೇಕು. ಸೊ ಈ ರೀತಿಯ ಮಾನಸಿಕತೆ ಇರುವಂಥವ್ರಿಗೆ ಭಯನೇ ಇಲ್ಲ.
ಬೇಲ್ಗಡೆ ಹೊರಗಡೆ ಬರ್ತಾರೆ, ಮತ್ತೆ ಅದೇ ಕೃತ್ಯ, ಮತ್ತೆ ಅದೇ ಅದೇ ರೀತಿಯ ಮಾನಸಿಕತೆ ನಿರ್ಮಾಣ ಆಗ್ತಾ ಇದೆ. ಸೊ ಕಾರ್ಕಳದ ಘಟನೆಯ ಮೂಲಕ ಪಾಠ ಕಲಿಬೇಕು ಅಂತನ್ನುವಂಥದ್ದು ಹೇಳ್ತೀನಿ. ಗೃಹ ಮಂತ್ರಿಗಳು, ಕರ್ನಾಟಕದ ಗೃಹ ಮಂತ್ರಿಗಳು ಬರೇ ಹೇಳಿಕೆಗಳಲ್ಲಿ ಮಾತ್ರ ನಿಂತ್ಕೋಬೇಡಿ, ಅದನ್ನು ಬರೇ ಕಠಿಣ ಕ್ರಮ ಕಠಿಣ ಕ್ರಮ. ಹಿಂದೆ ಬಿ ಜೆ ಪಿಯವರು ಅದನ್ನೇ ಹೇಳಿದರು, ಇವತ್ತು ಗೃಹ ಮಂತ್ರಿ, ಕಾಂಗ್ರೆಸ್ಸಿನ ಗೃಹ ಮಂತ್ರಿ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಇದು ಇಲ್ಲಿಗೆ ನಿಲ್ಲಬಾರ್ದು. ಪ್ರಧಾನಮಂತ್ರಿಯವರು ಕೂಡ ನಾನು ಹೇಳ್ತಾ ಇದ್ದೀನಿ, ಇಲ್ಲಿಗೆ ನಿಲ್ಲದೆ ಕಠಿಣವಾದಂಥ ಕಾನೂನನ್ನು ಜಾರಿಗೆ ತರುವಂಥ ಪ್ರಕ್ರಿಯೆ ಆಗಬೇಕು ಅಂತನ್ನುವಂಥದ್ದು ಕಾರ್ಕಳದ ವಿಷಯದ ಕುರಿತು ನಾನು ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಈ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ, ಇತ್ತೀಚೆಗೆ ಪಾರ್ಲಿಮೆಂಟ್ನಲ್ಲಿ ವಕ್ಫ್ ಬೋರ್ಡಿಗೆ ನಲವತ್ತು ತಿದ್ದುಪಡಿ ಮಾಡ್ತೀವಿ ಅಂತನ್ನುವಂಥ ಹೇಳಿಕೆಯನ್ನು ಕೊಟ್ಟಿದ್ದಕ್ಕೆ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ವಕ್ಫ್ ಬೋರ್ಡ್ ಡೇಂಜರಸ್ ಬೋರ್ಡ್ ಇದು, ದೇಶಕ್ಕೆ ಅಪಾಯಕಾರಿ ಬೋರ್ಡ್ ಇದು. ಇಡೀ ದೇಶದ ಸುರಕ್ಷತೆ ಇರ್ಬೋದು, ದೇಶದ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಇರ್ಬೋದು, Waqf board most dangerous board ಇದು. ನಾನು ಹೇಳೋದು ಬರೀ ತಿದ್ದುಪಡಿ ಮಾಡಿದರೆ ಆಗಲ್ಲ, ಸಂಪೂರ್ಣ ರದ್ದು ಮಾಡಬೇಕು. ರದ್ದು ಮಾಡಿ ಅವರಿಗೆ ಅವರ ಅನುಕೂಲ ಆಗೋ ಹಾಗೆ ಏನೇನು ಬೇಕು ಅವ್ರ ಫ್ಯಾಸಿಲಿಟೀಸ್, ಶಿಕ್ಷಣ ಬೇಕಾ, ಆರೋಗ್ಯ ಬೇಕಾ, ಅಥವಾ ಇನ್ಯಾವುದೇ ರೀತಿ ಫ್ಯಾಸಿಲಿಟಿ ಬೇಕಾ, ಸರ್ಕಾರನೇ ಒದಗಿಸ್ಲಿ. ಒದಗಿಸ್ತಾ ಇದೆ. ಸಿಕ್ಕಾಪಟ್ಟೆ ಫ್ಯಾಸಿಲಿಟೀಸ್ ಇದೆ ಮುಸ್ಲಿಮರಿಗೆ. ಕೇಂದ್ರ, ರಾಜ್ಯ, ಕಾಂಗ್ರೆಸ್ ಅಂತೂ ಅವರಿಗೋಸ್ಕರನೇ ಕಾಂಗ್ರೆಸ್ ಹುಟ್ಟಿದೆ, ಅವ್ರಿಗೋಸ್ಕರನೇ ಇವತ್ತು ಕೆಲಸ ಮಾಡ್ತಾ ಇರುವಂಥ ಕಾಂಗ್ರೆಸ್ ಇದೆ. ಹಾಗಾಗಿ ವಕ್ಫ್ ಬೋರ್ಡ್ ಇದು ಮೋಸ್ಟ್ ಡೇಂಜರಸ್ ಅನ್ನುವಂಥದ್ದು. ನನ್ನ ಕಡೆನೇ ಎಂಟು ಫೈಲ್ಗಳದಾವೆ. ಎಂಟೂ ಫೈಲ್ ಹೇಗಿದೆ ಅಂತಂದರೆ, ಈಗ ಉದಾಹರಣೆಗೆ ಒಂದು ಹೇಳ್ತೀನಿ ನಾನು. ಬೆಳಗಾವಿಯ ಹಿಂದವಾಡಿ ಒಂದು ಏರಿಯಾ ಇದೆ, ಅದರದ್ದು ಒಂದು ಓಣಿ ಆನಂದವಾಡಿ ಅಂತನ್ನುವಂಥದ್ದು. ಅಲ್ಲಿ ಒಂದು ನೂರ ಇಪ್ಪತ್ತು ಮನೆಗಳಿದ್ದಾವೆ. ಒಂದು ನೂರ ಇಪ್ಪತ್ತು ಮನೆಗಳಿಗೆ ನೋಟಿಸನ್ನು ಕೊಟ್ಟಿದ್ದಾರೆ, ಇದು ವಕ್ಫ್ ಬೋರ್ಡ್ ಆಸ್ತಿ, ನೀವು ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿ. ಅವರಲ್ಲಿ ವಾಸ ಮಾಡ್ತಾ ವಾಸ ಮಾಡ್ತಾ ಇರುವಂಥವ್ರು ಖರೀದಿ ತಗೊಂಡಿದ್ದಾರೆ, ಬಾಡಿಗೆ ಇದ್ದಾರೆ. ಸುಮಾರು ಒಂದು ನೂರು ವರ್ಷದ ಹಿಂದಿನಿಂದಲೇ ಆ ಆ ಏರಿಯಾ ಡೆವಲಪ್ ಆದಂಥದ್ದನ್ನ ಇವತ್ತು ನಮ್ದು ಅಂತ ಹೇಳ್ತಾರೆ. ಯಾವ ರೀತಿಯ ಪರಿಸ್ಥಿತಿ ಆಗಿದೆ ಆ ನೂರ ಇಪ್ಪತ್ತು ಜನರದಂತಾರೆ, ಮಾರಾಟ ಮಾಡೋಕ್ಕಾಗ್ತಾ ಇಲ್ಲ, ಬೇರೆಯವ್ರು ಬಾಡಿಗೆ ಕೊಡೋಕ್ಕಾಗ್ತಾ ಇಲ್ಲ, ಲೋನ್ ತಗೊಳಕ್ಕಾಗ್ತಾ ಇಲ್ಲ, ತನ್ನ ಮಕ್ಕಳಿಗೆ ಟ್ರಾನ್ಸ್ಫರ್ ಮಾಡೋಕ್ಕಾಗ್ತಾ ಇಲ್ಲ. ಇದು ವಕ್ಫ್ ಬೋರ್ಡಿನ ನೋಟಿಸಿನ ಪರಿಣಾಮದಿಂದ ಆದಂತಹ ಅನುಭವಿಸ್ತಾ ಇದ್ದಾರೆ, ಪರಿತಪಿಸ್ತಾ ಇದ್ದಾರೆ, ಕಣ್ಣೀರು ಹಾಕ್ತಾ ಇದ್ದಾರೆ. ಸೊ ಅದು ಅದು ನನ್ನ ಹತ್ರ ಇದು ಕೊಪ್ಪಳದ ಹತ್ರ ಇರುವಂಥ ಕುಕ್ನೂರ್, ಕುಕ್ನೂರದಲ್ಲೂ ಸೇಮ್ ಇದೇ ಮಾದರಿಯಲ್ಲಿ ಘಟನೆಗಳು ನಡೀತಾ ನಡೆದಿದೆ. ಸೊ ನಾನು ಹೇಳೋದು, ಈ ನಲವತ್ತು ಏನು ತಿದ್ದುಪಡಿ ಮಾಡಬೇಕು ಅಂತನ್ನುವಂಥದ್ದು ಏನು ಯೋಚನೆ ಮಾಡ್ತಾ ಇದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು ಅಷ್ಟೇ ಅಲ್ಲ, ಅದನ್ನು ರದ್ದು ಮಾಡುವ ಹಾಗೆ ಯಾವ ರೀತಿ ಮಾಡಬೇಕು ಅಂತನ್ನೋದು ಕೂಡ ಯೋಚನೆ ಮಾಡಬೇಕು ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸಂಸತ್ನಲ್ಲಿ ಇಟ್ಟಂಥ ಆ ಇದನ್ನು ಚರ್ಚೆಯ ಸಮದಲ್ಲಿ ಸಮಯದಲ್ಲಿ ವಕ್ಫ್ ಬೋರ್ಡಿನ ಮಾಜಿ ಅಧ್ಯಕ್ಷ ಶಫಿ ಅಸಾದ್ ಅಸೀದ್ ಅವ್ರು ಹೇಳ್ತಾರೆ, ವಿಧಾನಸೌಧ ಕೂಡ ವಕ್ಫ್ ಬೋರ್ಡ್ದು ಅಂತ ಹೇಳ್ತಾರೆ ಅವರು. ವಿಧಾನಸೌಧ ವಕ್ಫ್ ಬೋರ್ಡ್ದು ಅಂತ ಹೇಳಿ ನಿಮ್ಮ ಮಾಧ್ಯಮದಲ್ಲಿ ಚರ್ಚೆ ಸಮಯದಲ್ಲಿ ಓಪನ್ ಆಗಿ ಮಾತನಾಡಿದಂಥ ಶಫಿ ಅಸದ್, ಅಂದ್ರೆ ಇಡೀ ಭಾರತ ದೇಶನೇ ವಕ್ಫ್ ಬೋರ್ಡ್ದು ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಹೇಳುವಂಥ ಮಾನಸಿಕತೆ ಇಸ್ಲಾಮಿನ ಈ ವಕ್ಫ್ ಬೋರ್ಡ್ನಿಂದ ಇದೆ. ಸೊ ನಾನು ಹೇಳೋದು, ನಲವತ್ತು ತಿದ್ದುಪಡಿಗಿಂತ ವಕ್ಫ್ ಬೋರ್ಡನ್ನು ರದ್ದು ಮಾಡಬೇಕು ಅಂತನ್ನುವಂಥದ್ದು ನನ್ನ ಆಗ್ರಹ ಇದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.